ಕೆಲವೊಬ್ಬರಿಗೆ ಮೂರ್ ದಾರಿಯಲ್ಲಿ ಹೋಗ್ತಿರ್ತಾರೆ, ಅದರಲ್ಲಿ ನಮಗ್ ಗೊತ್ತಾಗಲ್ಲ ದಾಟ್ ಆಗಿದೆ ಅಂತ ಗೊತ್ತಾಗಲ್ಲ. ಅದು ಏನಕ್ಕಾಗಿ ಮಾಡ್ತಾರೆ, ಆಮೇಲೆ ಅ- ಅದ್ರ ಕಷ್ಟ ಯಾವ ತರ ಇರುತ್ತೆ ದಾಟ್ ಆದಾಗ ಅಂತ ಸ್ವಲ್ಪ ತಿಳಿಸ್ಕೊಡಿ.
ನಮಸ್ತೆ ವೀಕ್ಷಕರೇ, ನಮಸ್ತೆ ಭಕ್ತಾದಿಗಳಿಗೆ. ಮೂರು ದಾರಿಯಲ್ಲಿ ಕೂಡಿರೋದು ಒಂದು ಪ್ರಯೋಗ ನಡೆದಾಗ ಅದು ದಾಟು ಅನ್ನತಕ್ಕದ್ದನ್ನು, ಆ ದಾಟು ಯಾವ ರೀತಿ ಮನುಷ್ಯನ ಮೇಲೆ ಪರಿಣಾಮ ಬೀಳುತ್ತೆ ಅಂದಾಗ, ಯಾರೋ ಒಂದು ಕೆಡುಕು ಇಲ್ಲ ಏನೋ ಒಂದು ಮಾಡಿರ್ತಾರೆ, ಅದು ಕೆಲವರಿಗೆ ಸಮಸ್ಯೆ ಕೊಡುತ್ತೆ, ಕೆಲವರಿಗೆ ಸಮಸ್ಯೆ ಕೊಡಲ್ಲ. ಏ ಏನು ಮಾಡಲ್ಲ, ಯಾಕೆ ನಾವು ಟೈಮು ಚೆನ್ನಾಗಿರುತ್ತೆ. ಟೈಮ್ ಕೆಟ್ಟದಾದಾಗ ಏನಾಗುತ್ತೆ, ಎಲ್ಲದೂ ಏನೈತೆ ಅಪಾಯಕರವಾಗಿ ಕಾಣುತ್ತೆ. ಇದರಲ್ಲಿ ಯಾವ ರೀತಿಯಾದಂಥ ಅವನು ಟೈಮು ಅನ್ನತಕ್ಕಂಥ ಗ್ರಹಚಾರ ಕೆಟ್ಟಾಗ ಇದು ಏನೈತೆ, ಅವನು ಅದೇ ಸಮಯದೊಳಗೆ ಆ ದಾರಿ ಹೋದಾಗ ಈ ಗ್ರಹ ಅನ್ನತಕ್ಕದ್ದು ಈ ಮೂರು ದಾರಿ ಒಳಗೆ ಪ್ರ ಅಲ್ಲಿರುತ್ತೆ. ಏನೋ ಒಂದು ಪ್ರಯೋಗ ಮಾಡಿದಾಗ ಅದನ್ನು ನಾವು ನೋಡ್ದಲೇ ಯಾವುದೋ ಒಂದು ಆತ್ರದೊಳಗೆ ಒಂದು ಅವಸರದೊಳಗೆ ಹೋಗ್ತಾ ಇರ್ಬೇಕಾದಾಗ ಗೊತ್ತಾಗದಲೇ ದಾಟಿರ್ತೀವಿ. ಅವಾಗ ಏನೈತೆ, ಕಾಲಿನಿಂದ ಅದು ದೇಹಕ್ಕೆ ಸೇರಿದಾಗ ಕೈ ಕಾಲುಗಳು ನೋವು, ಮತ್ತು ಊಟ ಸೇರಿದಂಗೆ ಆಗೋದು, ಮತ್ತು ನಿದ್ದೆ ಬರೋಲ್ಲ. ಅದೇನೈತೆ ಒಂದು ಅನಾರೋಗ್ಯ ಸೂಕ್ಷ್ಮ ತೋರಿಸ್ತಾ ಇರ್ತೈತೆ. ಮತ್ತು ಊಟ ಮಾಡುವಾಗ ತಲೆ ಕೂದಲುಗಳು ಸಿಗ್ತಾ ಇರೋದು, ಮತ್ತು ಊಟದಲ್ಲಿ ಪ್ರತಿ ಕಲ್ಲುಗಳು ಸಿಗ್ತಾ ಇರೋದು, ಇದು ಸೂಕ್ಷ್ಮಿ ದಾಟು ನಮ್ಗೆ ಆಗಿದೆ ಅಂತ.
ಇದಕ್ ಪರಿಹಾರ ಏನು ಇಲ್ವಾ ಗುರುಗಳೇ? ಯಾವ ತರ ಪರಿಹಾರನ ಕಂಡುಕೋಬೇಕು ನಾವು?
ಇದನ್ನು ಯಾಕೆ ದಾಟು ಅಂದಾಗ ಅದಕ್ಕೆ ಅದನ್ನು ತಡೆ ಅಂತೀವಿ ನಾವು. ಕಟ್ಟುಗಳೇ ಬೇರೆ, ಕಟ್ಟು ಮಾಡದೆ ಏನೈತೆ ಪ್ರಯೋಗ ಮಾಡಿದ್ನ ಕಟ್ಟು ಮಾಡೋ ವಿಧಾನ ಅದು ಕಟ್ಟು ತಡೆ. ಇದನ್ನು ಮೂರು ದಾರಿಯಲ್ಲಿ ಆಗಿರೋಂಥ ದ ಇದನ್ನು ದಾಟ್ನ ತಡೆಯಲ್ಲಿ ನಿವಾರಣೆ ಮಾಡ್ತೀವಿ ನಾವು. ಆ ತಡೆ ಪ್ರಯೋಗ ಅನ್ನತಕ್ಕದನ್ನು ತಡೆ ಹೊಡೆದಾಗ ಆ ತಡೆ ಒಳಗೆ ಏನೈತ ಅದನ್ನು ಎಲ್ಲ ಅದು ಏನೈತೆ ಕಲ್ಲಡಿಗೆ ಹಾಕ್ತೀವಿ ನಾವು. ಕಲ್ಲಡಿಗೆ ಅದನ್ನು ಏನೈತೆ ಅವ್ರನ್ನ ದಾಟ್ಸಾಡಿ ಇತ್ತಿಂದ ಹತ್ತ ಹತ್ತಿಂದ ಎತ್ತ ಮೂರು ಸತಿ ದಾಟಾಡಿಸ್ತೀವಿ. ದಾಟ್ಸಾಡಿದಾದ ನಂತರ ಏನೈತೆ ಅದ್ರ ಮೇಲೆ ಕಲ್ಲೆತ್ತು ಹಾಕಿಸ್ತೀವಿ. ಕಲ್ಲೆತ್ತು ಹಾಕಿದ ನಂತರನ ಅದು ಕಲ್ಲಿನಿಂದ ಏನೈತೆ ಎದ್ದೇಳಕ್ಕಾಗಲ್ಲ ಅದು. ಅವಾಗ ಏನೈತೆ ಆ ಶಕ್ತಿ ಅಲ್ಲೇ ಉಳಿದೋಗುತ್ತೆ. ಸ್ವಲ್ಪ ದಿನ ಆದ ಮೇಲೆ ಅದೇನೈತೆ ಭೂಮಿ ಒಳಗೆ ಕೊಟ್ಟೋಗುತ್ತೆ. ಅದು ದಾಟಿನ ಪರಿಣಾಮ ಅದು ಬಿಡುಗಡೆ ಆಗುತ್ತೆ. ನಮಸ್ತೆ ವೀಕ್ಷಕರೇ, ಇದನ್ನು ಪರಿಹಾರ ಮಾಡ್ಕೇಳ್ರಿ. ಇದನ್ನು ಹಂಗೂ ಗೊತ್ತಾಗಲಿಲ್ಲ ಅಂದರೆ ಇಲ್ಲಿ ಕ್ಷೇತ್ರಕ್ಕೆ ಬಂದು ನಾನು ಪರಿಹಾರ ಮಾಡ್ಕೊಡ್ತೀನಿ. ಇದನ್ನು ವೀಡಿಯೋ ಕ್ಲಿಕ್ ಮಾಡ್ದಂಗೆ ನೋಡ್ಕೊಂಡು ಹೋದರೆ ನಿಮ್ಗೆ ಅರ್ಥ ಆಗುತ್ತೆ. ವೀಡಿಯೋನ ತಕ್ಕದನ್ನು ಕ್ಲಿಕ್ ಮಾಡ್ದಂಗೆ ಇದರಲ್ಲಿ ನಮ್ಮದು ಒಂದೊಂದೊಂದೊಂದು ನಿಮ್ಮ ಮಾಹಿತಿ ಇದನ್ನು ನಿಮ್ಗೆ ಅನುಕೂಲಕ್ಕಾಗಿ ನಾನು ಕೊಡ್ತಾ ಇರ್ತೀನಿ. ನಮಸ್ತೆ ವೀಕ್ಷಕರೇ.